ಹಾಯ್, ನಮಸ್ಕಾರ. ನಾನು ನಿಮ್ಮ GANGADHAR. ಪ್ರಯಾಣಿಕರ ಅನುಕೂಲಕ್ಕಾಗಿ ಕರ್ನಾಟಕದಲ್ಲಿ ಸಂಚರಿಸುತ್ತಿರುವ 10 ರೈಲುಗಳಿಗೆ ಹೆಚ್ಚುವರಿ ರೈಲು ಬೋಗಿಗಳನ್ನು ಜೋಡಿಸುವ ಬಗ್ಗೆ ಭಾರತೀಯ Railway ಇಲಾಖೆಯ ನೈಋತ್ಯ ವಿಭಾಗವು ಮಾಹಿತಿ ನೀಡಿದ್ದು, ಯಾವೆಲ್ಲ ರೈಲುಗಳ ಬೋಗಿಗಳನ್ನು ಹೆಚ್ಚಿಸಲಾಗುವುದು, ಎಷ್ಟು ತಿಂಗಳುಗಳ ಕಾಲ ಸೇವೆ ಮುಂದುವರಿಯುತ್ತದೆ ಹಾಗೂ ಯಾವಾಗ ಆರಂಭವಾಗುತ್ತದೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ನೈಋತ್ಯ Railway ವಿಭಾಗದ ಮಾಹಿತಿಯಂತೆ ಪ್ರಯಾಣಿಕರ ಅನುಕೂಲಕ್ಕಾಗಿ ಮತ್ತು ಹೆಚ್ಚುವರಿ ಜನದಟ್ಟಣೆಯನ್ನು ನಿವಾರಿಸುವ ಸಲುವಾಗಿ ಹೆಚ್ಚುವರಿ ಬೋಗಿಗಳನ್ನು ತಾತ್ಕಾಲಿಕವಾಗಿ ಜೋಡಣೆ ಮಾಡಲಾಗುತ್ತಿದ್ದು, ಈ ಸೇವೆ ಜೂನ್ ಮೊದಲ ವಾರದಿಂದ ಆರಂಭವಾಗುವುದು ಎಂದು ತಿಳಿಸಲಾಗಿದೆ. ಒಂದು ತಿಂಗಳ ಮಟ್ಟಿಗೆ ಈ ಬೋಗಿಗಳು ಇರಲಿದ್ದು, ಪ್ರಯಾಣಿಕರ ಪ್ರತಿಕ್ರಿಯೆ ಹಾಗೂ ಅಗತ್ಯತೆಗಳನ್ನು ನೋಡಿಕೊಂಡು ಮುಂದುವರೆಸುವುದರ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ನೈಋತ್ಯ Railway ಮಾಹಿತಿ ನೀಡಿದೆ. ಇನ್ನು ಯಾವೆಲ್ಲ ರೈಲುಗಳಿಗೆ ಯಾವ ರೀತಿಯ ಬೋಗಿಗಳನ್ನು ಹೆಚ್ಚುವರಿಯಾಗಿ ಅಳವಡಿಸಲಾಗುವುದು ಎಂದು ತಿಳಿಯುವುದಾದರೆ, ಮೊದಲನೆಯದಾಗಿ ಪ್ರತಿದಿನ ಮೈಸೂರು ರೈಲು ನಿಲ್ದಾಣದಿಂದ ಪಂಡರಪುರ ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ Golgumbaz express ರೈಲಿಗೆ ಹೆಚ್ಚುವರಿಯಾಗಿ ಒಂದು ಸ್ಲೀಪರ್ ಕೋಚ್ ಅಳವಡಿಸಲಾಗುವುದು. ಎರಡನೆಯದಾಗಿ ಪ್ರತಿದಿನ ಹುಬ್ಬಳ್ಳಿ ರೈಲು ನಿಲ್ದಾಣದಿಂದ ಮೈಸೂರು ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ Hampi express ರೈಲಿಗೆ ಹೆಚ್ಚುವರಿಯಾಗಿ ಒಂದು ಸ್ಲೀಪರ್ ಕೋಚ್ ಅಳವಡಿಸಲಾಗುವುದು. ಮೂರನೆಯದಾಗಿ ಪ್ರತಿದಿನ ಮೈಸೂರು ರೈಲು ನಿಲ್ದಾಣದಿಂದ ತಾಳಗುಪ್ಪ ಮಧ್ಯೆ ಸಂಚರಿಸುವ ಮೈಸೂರು ತಾಳಗುಪ್ಪ ಎಕ್ಸ್ಪ್ರೆಸ್ ರೈಲಿಗೆ ಸಾಮಾನ್ಯ ದ್ವಿತೀಯ ದರ್ಜೆ ಕೋಚ್ ಅಳವಡಿಸಲಾಗುವುದು. ನಾಲ್ಕನೆಯದಾಗಿ ಪ್ರತಿದಿನ ಕೆಎಸ್ಆರ್ ಬೆಂಗಳೂರು ರೈಲು ನಿಲ್ದಾಣದಿಂದ ಬೆಳಗಾವಿ ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ಬೆಂಗಳೂರು ಬೆಳಗಾವಿ ಎಕ್ಸ್ಪ್ರೆಸ್ ರೈಲಿಗೆ ಹೆಚ್ಚುವರಿಯಾಗಿ ಪ್ರಥಮ ದರ್ಜೆ ಎಸಿ ಕೋಚನ್ನು ಅಳವಡಿಸಲಾಗುವುದು. ಐದನೆಯದಾಗಿ ಪ್ರತಿದಿನ ಕೆಎಸ್ಆರ್ ಬೆಂಗಳೂರು ರೈಲು ನಿಲ್ದಾಣದಿಂದ ಮೀರಾಜ್ ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ರೈಲಿಗೆ ಹೆಚ್ಚುವರಿಯಾಗಿ ಒಂದು ಪ್ರಥಮ ದರ್ಜೆ ಎಸಿ ಕೋಚನ್ನು ಅಳವಡಿಸಲಾಗುವುದು. ಆರನೆಯದಾಗಿ ಪ್ರತಿದಿನ ಕೆಎಸ್ಆರ್ ಬೆಂಗಳೂರು ರೈಲು ನಿಲ್ದಾಣದಿಂದ ಹುಬ್ಬಳ್ಳಿ ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ Jan Shatabdi exp ರೈಲಿಗೆ ಹೆಚ್ಚುವರಿಯಾಗಿ ಒಂದು ಎರಡನೇ ದರ್ಜೆಯ ಚೇರ್ ಕಾರ್ ಕೋಚನ್ನು ಅಳವಡಿಸಲಾಗುವುದು. ಏಳನೆಯದಾಗಿ ಪ್ರತಿ ಬುಧವಾರ ಯಶವಂತಪುರ ರೈಲು ನಿಲ್ದಾಣದಿಂದ ಚಂಡೀಗಢ ಹೊರಡುವ ಯಶವಂತಪುರ ಚಂಡೀಗಢ ಎಕ್ಸ್ಪ್ರೆಸ್ ರೈಲಿಗೆ ಹೆಚ್ಚುವರಿಯಾಗಿ ಒಂದು ಎಸಿ 3 ಟೈರ್ ಕೋಚನ್ನು ಅಳವಡಿಸಲಾಗುವುದು. ಎಂಟನೆಯದಾಗಿ ಪ್ರತಿದಿನ ಕೆಎಸ್ಆರ್ ಬೆಂಗಳೂರು ರೈಲು ನಿಲ್ದಾಣದಿಂದ ಶಿವಮೊಗ್ಗ ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ Jan Shatabdi exp ರೈಲಿಗೆ ಎರಡನೇ ದರ್ಜೆಯ ಚೇರ್ ಕಾರನ್ನು ಹೆಚ್ಚುವರಿಯಾಗಿ ಅಳವಡಿಸಲಾಗುವುದು. ಒಂಬತ್ತನೆಯದಾಗಿ ಯಶವಂತಪುರ ರೈಲು ನಿಲ್ದಾಣದಿಂದ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣಗಳ ಮಧ್ಯೆ ಪ್ರತಿ ಮಂಗಳವಾರ ಮತ್ತು ಗುರುವಾರ ಹೊರಡುವ ಕರ್ನಾಟಕ SAMPARK KRANTI express ರೈಲಿಗೆ ಒಂದು ಹೆಚ್ಚುವರಿಯಾಗಿ ಎಸಿ 3 ಟೈರ್ ಕೋಚನ್ನು ಅಳವಡಿಸಲಾಗುವುದು.
ಹತ್ತನೆಯದಾಗಿ, ಪ್ರತಿ ರವಿವಾರ, ಸೋಮವಾರ, ಬುಧವಾರ, ಶುಕ್ರವಾರ ಹಾಗೂ ಶನಿವಾರದಂದು ಯಶವಂತಪುರ ರೈಲು ನಿಲ್ದಾಣದಿಂದ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ SAMPARK KRANTI express ರೈಲಿಗೆ ಒಂದು ಹೆಚ್ಚುವರಿಯಾಗಿ ಎಸಿ 3 ಟೈರ್ ಕೋಚನ್ನು ಅಳವಡಿಸಲಾಗುವುದು. ಹೀಗೆ Railway ಇಲಾಖೆಯ ನೈಋತ್ಯ ವಿಭಾಗವು ರೈಲು ಪ್ರಯಾಣಿಕರ ಅನುಕೂಲತೆಗಾಗಿ ಹೆಚ್ಚುವರಿಯಾಗಿ ಬೋಗಿಗಳನ್ನು ಜೋಡಣೆ ಮಾಡಲಿದ್ದು, ಪ್ರಯಾಣಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದೆ. ಇದಿಷ್ಟು ಜೂನ್ ಮೊದಲ ವಾರದಿಂದ ಕರ್ನಾಟಕದ 10 ಪ್ರಮುಖ ರೈಲುಗಳಿಗೆ ಹೆಚ್ಚುವರಿಯಾಗಿ ನೀಡಲಾಗುವ ಬೋಗಿಗಳ ವಿವರವಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.